ಗೈಸ್, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಸೊ ಇವಾಗ ಗೊತ್ತಿದೆ ನಿಮಗೆ, ಬೃಂದಾವನದ ಹೀರೋ ವರುಣ್ ಅವರು ಇದ್ರ ಹಿಂದೆ ಯೂಟ್ಯೂಬ್ ಸ್ಟಾರ್ ಆಗಿದ್ರು. ಸೊ ಇವಾಗ ನಿಮ್ಗೆ ಗೊತ್ತೇ ಇದೆ ವರ್ಷ ಮತ್ತು ವರುಣ್ ಅವರ ಲವ್ ಸ್ಟೋರಿ. ಇದು ಹಿಂದೆ ಒಂದು ವರ್ಷದ ಹಿಂದೆ breakup ಆಗಿತ್ತು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು ಇವರು. ಮತ್ತೆ ಅದರಲ್ಲಿ ಕೆಲವೊಬ್ರು ಅನ್ಕೊಂಡಿದ್ರು ಇವರು ಬಿಗ್ ಬಾಸ್ ಹೋಗ್ಲಿಕ್ಕೆ ಈ ತರ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು. ಕೆಲವು ಅಂದರೆ ಕೆಲವು ದಿನಗಳ ನಂತರ ಬಿಗ್ ಬಾಸ್ ಶುರು ಆದ ನಂತರ ಇವರು ಬಿಗ್ ಬಾಸಿಗೆ ಬರಲಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಗೊತ್ತಾಯಿತು, ಇಲ್ಲ ಇದು ಬಿಗ್ ಬಾಸಿಗೋಸ್ಕರ ಅಲ್ಲ, ಇದು ರಿಯಲ್ ಆಗಿ ಆಗಿದ್ದು ಅಂತ ಹೇಳಿ. ಕೆಲವ್ರಿಗೆ ಮುಂಚೆನೂ ಗೊತ್ತಿತ್ತು. ಮತ್ತೇನಂತ ಹೇಳಿದ್ರೆ ಇವಾಗ ಇವರು ಬೃಂದಾವನದಲ್ಲಿ ಹೀರೋ ಕೂಡ ವರುಣ್ ಅವರು. ಸೊ ಅವರಿಗೆ ಇಂಟರ್ವ್ಯೂ ಅವರೊಬ್ರು ಕೇಳ್ತಾರೆ, ಇಂಟರ್ವ್ಯೂ ತಗೊಂಡಿರ್ತಾರೆ. ಅಂದ್ರೆ ಯಾವ ರೀತಿ ಆಡಿಷನ್ ಆಯ್ತು, ಯಾವ ರೀತಿ ಸೆಲೆಕ್ಟ್ ಆದ್ರಿ, ಹೇಗೆ ಅಂತ ಹೇಳ್ಕೊಂಡು ಅವರಿಗೆ ಕೇಳಲಿಕ್ಕೆ ಕೇಳ್ತಾ ಇರ್ತಾರೆ. ಸೊ ಅದರಲ್ಲಿ ಇವ್ರ ವಿಷಯನೂ ಬರುತ್ತೆ, breakup ಆಯ್ತಲ್ವಾ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಇದ್ರ ಬಗ್ಗೆ, ಏನ್ ಅನ್ಸುತ್ತೆ ನಿಮ್ಗೆ, ಯಾಕೆ ಹೀಗಾಯ್ತು ಅಂತ ಹೇಳ್ಕೊಂಡು. ಅಂದ್ರೆ ಇದ್ರಿಗಿಂತ ಹಿಂದೆ ಎಲ್ಲೂ ರಿವೀಲ್ ಆಗಿಲ್ಲ, breakup ಆಗಿತ್ತು ಅನ್ನೋದು ಗೊತ್ತಿತ್ತು, ಬಟ್ ಯಾವ ಕಾರಣಕ್ಕೆ ಅವರು ಬೇರೆ ಆದ್ರು ಅನ್ನೋದು ಗೊತ್ತಿರ್ಲಿಲ್ಲ ಎಲ್ಲೂ ಕೂಡ. ಇವಾಗ ಇಂಟರ್ವ್ಯೂ ಅಲ್ಲಿ ಇವ್ರು ಕೇಳ್ತಾರೆ ಅದೇ ಕ್ವಶನ್ನ, ಯಾಕೆ ಏನಾಯ್ತು ಅಂತ ಹೇಳಿ. ಕಡೆ ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಇಷ್ಟನೂ ಇಲ್ಲ ನನಗೆ, ಮತ್ತೆ ಆಗೋಯ್ತು ಅದು, ಈಗ ಆಗ್ಬೇಕಂತ ಇತ್ತಿರ್ಬೇಕದು ಆಗೋಯ್ತು ಅಂತ ಹೇಳ್ತಾರೆ. ಮತ್ತೆ ಕಾಲಾಯ ತಸ್ಮೈ ನಮಃ ಅಂತ ಹೇಳಿ ಮತ್ತೆ ಹೇಳ್ತಾರೆ. ಸೊ ಅವ್ರವ್ರ ಇಷ್ಟ ಏನೇನಂತ ಹೇಳಿ. ಆದ್ರೂ ಹೀಗಾಗಬಾರ್ದಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಒಳ್ಳೆ ರೀತಿಯಲ್ಲಿ ಇದ್ರು, ಹಾಗೆ ಇರ್ಬೇಕಿತ್ತು, ನನಗೂ ಅನಿಸ್ತು ಹಾಗೆ ಇರ್ಬೇಕಿತ್ತು ಅಂತ ಹೇಳಿ. ಸೊ ಏನ್ ಮಾಡ್ಲಿಕ್ಕಾಗಲ್ಲ, ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗು ಯಾವ ರೀತಿ ಇದೆ ಅವ್ರವ್ರ ಪರ್ಸನಲ್ ವಿಷಯ ಗೊತ್ತಿಲ್ಲ. ಸೊ ಹಾಗಾಗಿ ಆದ್ರೆ ನನ್ನ ಪರ್ಸನಲ್ ಒಪಿನಿಯನ್ ಏನಪ್ಪಾ ಅಂತಂದ್ರೆ, ಈಗಿನ ಕಾಲದಲ್ಲಿ ಪ್ಯೂರ್ ಪ್ರೀತಿ ಅಂದ್ರೆ ಅದು ತಂದೆ ತಾಯಿದು ಮಾತ್ರ ಸ್ನೇಹಿತರೆ. ಇಲ್ಲ ಅಂದ್ರೆ ಯಾರು ಕೂಡ ಅಷ್ಟು ರಿಯಲ್ ಪ್ರೀತಿ ಕೊಡ್ಲಿಕ್ಕೆ ಚಾನ್ಸ್ ಇಲ್ಲ. ಕೆಲವೊಬ್ರ ಕಡೆ ಸಿಗತ್ತೆ, 99% ತಂದೆ ತಾಯಿ ಪ್ರೀತಿನೇ ಕೊನೆ ತನಕ ಇರೋದು ನಮ್ಮ ಜೊತೆಗೆ. ಸೊ ಹಾಗಾಗಿ ಇದು ನನ್ನ ಅನಿಸಿಕೆ. ನಿಮ್ಗೇನು ಅನಿಸ್ತು ಇದರ ಬಗ್ಗೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಿಜವಾಗ್ಲೂ ನಿಜವಾದ ನಿಯತ್ತಿನ ಪ್ರೀತಿ ಉಂಟಾ ಈ ಕಾಲದಲ್ಲಿ ಅಂತ ಹೇಳ್ಕೊಂಡು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. Love you all.